ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನವದುರ್ಗೆಯ ನಾಲ್ಕನೆಯ ರೂಪವಾದಂತಹ ಕೂಷ್ಮಂಡ ದೇವಿಯ ಕತೆ. ಕೂಷ್ಮಂಡ ದೇವಿ ಪುರಾಣಗಳ ಪ್ರಕಾರ ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಕತ್ತಲೆ ಮಾತ್ರ ಇತ್ತು. ಆ ಸಮಯದಲ್ಲಿ ಯಾರಿಗೂ ಸೃಷ್ಟಿ ಮಾಡುವ ಶಕ್ತಿ ಇರಲಿಲ್ಲ. ಆಗ ಆದಿಶಕ್ತಿ ಮಹಾದೇವಿ ಕೂಷ್ಮಂಡ ರೂಪವನ್ನು ತಾಳಿ ತನ್ನ ಹಾಸ್ಯದಿಂದ ಕುಷ್ಮಿತ ಪ್ಲಸ್ ಅಂಡ ಬ್ರಹ್ಮಾಂಡ ಅಂದರೆ ಒಂದು ನಗು ಮಾತ್ರದಿಂದಲೇ ಸಕಲ ಬ್ರಹ್ಮಾಂಡವನ್ನು ಸೃಷ್ಟಿಸಿದ್ದಳು. ಅವರ ದಿವ್ಯ ಪ್ರಕಾಶದಿಂದ ಸೂರ್ಯಮಂಡಲದ ಉಜ್ವಲತೆ ಬೆಳಗಿತು. ಸೂರ್ಯನಿಗೂ ಸಹ ಶಕ್ತಿ ನೀಡಿದವಳು ಈ ಕೂಷ್ಮಂಡ ದೇವಿ. ಅವರು ಅಷ್ಟಭುಜ ರೂಪಿಣಿ. ಎಂಟು ಕೈಗಳಲ್ಲಿ ಜಪಮಾಲೆ, ಕಮಲ, ಗದೆಯು ಚಕ್ರ, ಬಾಣ, ಧನಸ್ಸು, ಅಂಬು, ಕಲಶ ಹೀಗೆ ವಿಭಿನ್ನ ಆಯುಧಗಳನ್ನು ಧರಿಸಿ ಸಿಂಹದ ಮೇಲೆ ಸವಾರಿಯಾಗಿರುತ್ತಾರೆ. ಕೂಷ್ಮಂಡ ದೇವಿಯನ್ನು ಆರಾಧಿಸುವುದರಿಂದ ಆರೋಗ್ಯ ಮತ್ತು ಆಯಸ್ಸು ದೊರೆಯುತ್ತದೆ. ಸಕಲ ಅಡಚಣೆಗಳು ದೂರವಾಗುತ್ತವೆ. ಮನಸ್ಸಿನಲ್ಲಿ ಬೆಳಕು ಮತ್ತು ಧೈರ್ಯ ಬೆಳೆಯುತ್ತದೆ. ಧನ ಧಾನ್ಯ ಸಂಪತ್ತು ದೊರೆಯುತ್ತದೆ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಂಡ ದೇವಿಯನ್ನು ಆರಾಧಿಸುತ್ತಾರೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್, ಶೇರನ್ನು ಮಾಡಿ. Thank you friends.